ವಕ್ಫ್ ತಿದ್ದುಪಡಿ ಕಾಯ್ದೆಯ ಮೂರು ವಿವಾದಿತ ನಿಯಮಗಳಿಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಪೂರ್ಣ ತಡೆ ನೀಡಲು ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ. ಮೂರು ವಿವಾದಿತ ನಿಯಮಗಳಿಗೆ ಸುಪ್ರೀಂ ಕೋರ್ಟ್ನಿಂದ ತಡೆ. ಸುಪ್ರೀಂ ಕೋರ್ಟ್ನಿಂದ ವಕ್ಫ್ ಕಾಯ್ದೆಗೆ ಸಂಬಂಧಿಸಿ ಮಧ್ಯಂತರ ಆದೇಶ. ಮೋದಿ ಸರ್ಕಾರ ಮಾಡಿದ್ದ ಮೂರು ವಿವಾದಿತ ಅಂಶಗಳಿಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಅಂತಿಮ ಆದೇಶ ಬರೋವರೆಗೂ ತಾತ್ಕಾಲಿಕವಾಗಿ ಮೂರು ನಿಯಮಗಳಿಗೆ ಸುಪ್ರೀಂ ಕೋರ್ಟ್ನಿಂದ ತಡೆ ನೀಡಲಾಗಿದೆ. ಇಡೀ ಕಾಯ್ದೆಗೆ ತಡೆ ನೀಡಬೇಕು ಎಂಬ ವಾದ ಸುಪ್ರೀಂ ಕೋರ್ಟ್ ಒಪ್ಪಲಿಲ್ಲ. ಬಳಕೆಯ ವಕ್ಫ್ ಆಸ್ತಿ ಡಿನೋಟಿಫಿಕೇಶನ್ ಅಧಿಕಾರಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ವಕ್ಫ್ ಆಸ್ತಿ ದಾನಕ್ಕೆ 5 ವರ್ಷ ಇಸ್ಲಾಂ ಆಚರಣೆ ಕಡ್ಡಾಯ ನಿಯಮಕ್ಕೂ ತಡೆಯನ್ನ ನೀಡಲಾಗಿದೆ. ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರ ಸದಸ್ಯರ ನೇಮಕಕ್ಕೆ ಹೊಸ ನಿಯಮ.
ಕೇಂದ್ರ ಸರ್ಕಾರ ಇಡೀ ದೇಶವನ್ನು ಒಂದು ರೀತಿ ಭಯಭೀತ ಮಾಡಿದಂಥ ಈ ವಕ್ಫ್ ಬೋರ್ಡ್ ಬಿಲ್ ಏನಿತ್ತು, ಕರ್ನಾಟಕದಲ್ಲೂ ಕೂಡ ದೊಡ್ಡ ಹೋರಾಟವನ್ನೇ ನಾವು ಮಾಡಿದ್ರಿ. ಕೇಂದ್ರ ಸರ್ಕಾರ ಒಂದು ಕಾಯ್ದೆಯನ್ನು ತಂದಿತ್ತು. ಈಗ ಸುಪ್ರೀಂ ಕೋರ್ಟು ಸಹ ಆ ಕಾಯ್ದೆಯನ್ನು ಎತ್ತಿಹಿಡಿದಿದೆ. ಸಣ್ಣ ಪುಟ್ಟ ಏನು ಯಾರು ವಕ್ಫ್ ಬೋರ್ಡ್ಗೆ ದಾನ ಮಾಡ್ತಾರೋ ಅವರು 5 ವರ್ಷ ಮುಸ್ಲಿಂ ಆಗಿರಬೇಕು ಅನ್ನೋದ್ರ ಬಗ್ಗೆ, ಮತ್ತು ಕೆಲವು ನಾಮಿನೇಷನ್ಸ್ ಬಗ್ಗೆ, ಅನ್ಯ ಧರ್ಮೀಯ ನಾಮಿನೇಷನ್ಸ್ ಏನಿದೆ ಅದರ ಬಗ್ಗೆ ಕೆಲವು ಸಣ್ಣ ಪುಟ್ಟ ಕ್ಲಾರಿಫಿಕೇಷನನ್ನು ಮಾಡಿದ್ದಾರೆ. ಒಟ್ಟಾರೆ ವಕ್ಫ್ ಬೋರ್ಡ್ ಬಿಲ್ಲನ್ನು ಸುಪ್ರೀಂ ಕೋರ್ಟ್ ಸಹ ಎತ್ತಿ ಹಿಡಿದಿರುವಂಥದ್ದು ಸ್ವಾಗತಾರ್ಹ ವಿಚಾರ. ಯಾಕೆಂದರೆ ಇದರಿಂದ
ಕಂಡ ಕಂಡ ಆಸ್ತಿಗಳೆಲ್ಲ ವಕ್ಫ್ದು ಅಂತೇಳಿ ಏನು ರಾಜ್ಯದಲ್ಲೂ ಕೂಡ ಬಿಜಾಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಧಾರವಾಡ, ಬೆಂಗಳೂರು, ಕೋಲಾರ ಮುಂತಾದ ಕಡೆಗಳಲ್ಲಿ ಎಲ್ಲ ಆಸ್ತಿಗಳಿಗೂ ಬೋರ್ಡ್ ಹಾಕ್ತಕ್ಕಂಥ ಕೆಲಸ ನಡೀತಿತ್ತು. ಇವೆಲ್ಲವುಗಳಿಗೂ ಕೂಡ ತೆರೆ ಬಿದ್ದಿದೆ. ಅದಕ್ಕೆ ದಾಖಲೆಗಳು ಬೇಕು. ಪುರಾವೆಗಳಿಲ್ಲದೆ ಇದನ್ನು ಯಾವುದನ್ನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಏನು ಕೇಂದ್ರ ಸರ್ಕಾರ ಎತ್ತಿ ಹಿಡ್ದಿತ್ತೋ ಅದಕ್ಕೆ ಇವತ್ತು ಸುಪ್ರೀಂ ಕೋರ್ಟಿಂದ ಕೂಡ ಪುಷ್ಟಿ ಸಿಕ್ಕಿದೆ. ಆ ಕಾರಣದಿಂದ ಇಷ್ಟ ಬಂದಂತೆ ಮನ ಬಂದಂತೆ ಈ ಆಸ್ತಿ ನನ್ನದು, ಅದಕ್ಕೆ ಬೇಲಿ ಹಾಕ್ತಕ್ಕಂಥ ಕೆಲಸ ಇನ್ನು ಮುಂದೆ ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಸ್ಪಷ್ಟಪಡಿಸಿರ್ತಕ್ಕಂಥ ನ್ಯಾಯಾಲಯಕ್ಕೆ ನಾವು ಧನ್ಯವಾದಗಳನ್ನು ತಿಳಿಸಬೇಕಾಗಿದೆ. ಕರ್ನಾಟಕದಲ್ಲೂ ಕೂಡ ಈ ಓಲೈಕೆಗಳನ್ನು ಬಿಟ್ಟು ಜನರನ್ನ ದಾರಿ.
ಇದು Asianet news network ಪ್ರಸ್ತುತಿ.